ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Prakash Gudimani zero one YouTube channel. ಇವತ್ತು ನಿಮ್ಮ ಫೋನ್ಗೆ ಒಂದು ಹೊಸದೊಂದು ಸ್ಪೀಡ್ಗೊಂದು ಆರೋ ಟ್ರಿಕ್ ಹೇಳ್ಕೊಡ್ತೀನಿ, ಬನ್ನಿ ನೋಡಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಯಾವ ಥರ ನಿಮ್ಮ ಫೋನ್ ಸ್ಪೀಡ್ ಆಗಬೇಕು ಅಂತ ತೋರಿಸ್ತೀನಿ, ಬನ್ನಿರಿ. ಮೊದಲನೇ ಕಾರಣ ಏನಂತಂದರೆ ನಿಮ್ಮ ಫೋನ್ನ ಸ್ಟೋರೇಜ್ನ ಸ್ಟೋರೇಜ್ ಜಾಸ್ತಿ ಆಗಿರೋದು. ಸೆಟ್ಟಿಂಗ್ಗೆ ಹೋಗಿ ಸ್ಟೋರೇಜ್ನ ಸೆಲೆಕ್ಟ್ ಮಾಡಿ, ಬೇಡವಾದಂಥ ಫೋಟೋ ಆ್ಯಂಡ್ ವಿಡಿಯೋಸ್ನ ಡಿಲೀಟ್ ಮಾಡಿ. ವಾಟ್ಸಪ್ಗೆ ಹೋಗಿ ನಿಮ್ಮ ಮೀಡಿಯಾದಲ್ಲಿರೋ ನಿಮ್ಮ ಅಂದರೆ ಯಾರಿಗಾದ್ರೂ ಶೇರ್ ಮಾಡಿರ್ತಾರಲ್ಲ, ಮೀಡಿಯಾ ಅಂತ ಆಪ್ಷನ್ ಇರುತ್ತಲ್ಲ ಈ ವಾಟ್ಸಪ್ಪಲ್ಲಿ, ಅದರಲ್ಲಿ ಹೋಗಿ ಎಲ್ಲ ಡಾಟಾನ ಕ್ಲಿಯರ್ ಮಾಡಿ. ಅವಾಗಲೇ ನಿಮ್ಮ ಫೋನು ಜಾಸ್ತಿ ಸ್ಪೀಡ್ ಸ್ಪೀಡ್ ಆಗುವಂಥದ್ದು ಸ್ಪೀಡ್ ಆಗ್ತದೆ. ಪಾಯಿಂಟ್ ನಂಬರ್ ಟು, ನಿಮ್ಮ ಬ್ಯಾಕ್ಗ್ರೌಂಡ್ಸ್ ಆ್ಯಪ್ಸ್ನ ಕ್ಲೋಸ್ ಮಾಡೋದು. ಅದೇ ನಿಮ್ಮ ಬ್ಯಾಕ್ಗ್ರೌಂಡ್ಸ್ ಆ್ಯಪ್ಸ್ನ ಯಾವ ಥರ ಕ್ಲೋಸ್ ಕ್ಲೋಸ್ ಮಾಡ್ಬೇಕನ್ನೋದು ಇಲ್ಲಿ ಹೇಳ್ತೀನಿ ನೋಡಿ. ನಾವು ಬಳಸುವ ಹಿಂದೆ ಅಂದರೆ ಬ್ಯಾಕ್ಗ್ರೌಂಡ್ಸ್ ಯಾ ಬ್ಯಾಕ್ಗ್ರೌಂಡ್ಸ್ ಡಾಟಾ ಅಂತ ಇರುತ್ತಲ್ಲ, ಅದನ್ನು ಕ್ಲೋಸ್ ಮಾಡಬೇಕು. ಅಂದರೆ ಒಂದು ಸಿಮ್ ಒನ್ ಸಿಮ್ ಟೂ ಅಂತ ಇರುತ್ತಲ್ಲ, ಅದ್ರ ಕೆಳಗಡೆ ಬರುತ್ತೆ. ಅದ್ರ ಕೆಳಗಡೆ ಒಂದು ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಅಂತ ಇರುತ್ತೆ. ಆ ಬ್ಯಾಕ್ಗ್ರೌಂಡ್ ಡಾಟಾನ ಅಂದರೆ ಬ್ಯಾಕ್ಗ್ರೌಂಡ್ ಡಾಟಾನ ಕ್ಯಾಚ್ ಮಾಡಬೇಕು. ನಿಮ್ಮ ಫೋನ್ನ ವಾರಕ್ಕೆ ಒಂದು ಸಲ ಆದರೂ ರಿಸ್ಟಾರ್ಟ್ ಮಾಡಿದ ಮೇಲೆ ನಿಮ್ಮ ಫೋನು ಫ್ರೀ ಆಗಿ ಅಂದರೆ free space storage space free ಆಗುತ್ತೆ. ರ್ಯಾಮು ಕೂಡ ಉಳಿತಾಯ ಆಗುತ್ತೆ. ಅಂದರೆ ರ್ಯಾಮ್ ಜಾಸ್ತಿ ಆದ್ರೆ ಕ ಫೋನು ಸ್ಪೀಡ್ ವರ್ಕ್ ಆಗುತ್ತೆ. ನಿಮ್ಮ ಸಾಫ್ಟ್ವೇರ್ ಅಂದರೆ ನಿಮ್ಮ ಸಾಫ್ಟ್ವೇರ್ ಅಂದರೆ ನಿಮ್ಮ ಏನು ನಿಮ್ಮ ಫೋನ್ ಅಪ್ಡೇಟ್ ಕೇಳಿರ್ತಲ್ಲ, ಆವಾಗಲೇ ಫೋನ್ ಅಪ್ಡೇಟ್ ಮಾಡಿದ್ರೆ ಯಾವುದೋ ತೊಂದರೆನೂ ಬರಲ್ಲ. ಯಾಕಂದರೆ ಅದೇ ರೀತಿಯಾಗಿ ಸ್ಪೀಡ್ನೂ ವರ್ಕ್ ಆಗುತ್ತೆ. ಅದೇ ಹಿಂದಿನ ಓಲ್ಡ್ ಏನು ಓಲ್ಡ್ ಸಾಫ್ಟ್ವೇರ್ ಇರುತ್ತಲ್ಲ, ಆ ಸಾಫ್ಟ್ವೇರ್ಗೆ ಕನ್ವರ್ಟ್ ಆಗಿ ಅದನ್ನು ಕೂಡ ಸ್ಲೋ ಫೋನು ಸ್ಲೋ ಆಗೋಕ್ಕೆ ಕಾರಣ ಆಗಿರುತ್ತೆ. ಅದೇ ರೀತಿಯಾಗಿ ನಿಮ್ಮ ಫೋನ್ನ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಿ, ನಿಮ್ಮ ಫೋನು ಕೂಡ ಅಪ್ಡೇಟ್ ಆಗುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಕಮೆಂಟಲ್ಲಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಏನು ಮಾಡಬೇಕಂತ ಒಂದು ಕಮೆಂಟ್ ಹಾಕಿ. ಅದೇ ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು technology ವಿಡಿಯೋ ಬಗ್ಗೆ, ಟೆಕ್ ವಿಡಿಯೋ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀನಿ. ಗಾಯ್ಸ್ ನಮಸ್ಕಾರ, ಧನ್ಯವಾದಗಳು. ಇದೇ ನಂದು ಮೊದಲನೇ ವಿಡಿಯೋ ಆಗಿರುತ್ತೆ. ಎಲ್ಲರೂ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. ನಮಸ್ಕಾರ.